ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಕೆಂಪು ಸ್ಟೋನಲ್ಲಿ ಒಂದು ಸೂಪರ್ ಡೂಪರ್ ಆಗಿರುವಂಥ ಇಯರಿಂಗ್ಸ್ನ ತೊಗೊಂಬಂದಿನಿ ಸ್ನೇಹಿತರೆ. ರಿಯಲ್ ಗೋಲ್ಡ್ ಪಾಲಿಶ್ ಇರುವಂಥ ಇಯರಿಂಗ್ಸು. ಸೊ ನೋಡಿ, ಪೀಕಾಕ್ ಹೆಂಗಿದೆ ಅಂತ ಸ್ಟೋನಲ್ಲೇ ಮಾಡಿಬಿಟ್ಟಿದ್ದಾರೆ. ಆ ಮೂತಿ ಇರಬಹುದು, ಆ ಕಣ್ಣಿರಬಹುದು, ಆ ಮೇಲ್ಗಡೆ ರೆಕ್ಕೆ ಇರ್ಬೋದು. ನೋಡಿ, ಅದ್ರ ಕತ್ ನೋಡಿ, ಪಿಂಕ್ ಸ್ಟೋನಲ್ಲಿ. ಮತ್ತು ಸುತ್ತಲೂ ಅದ್ರ ಬಾಡಿ ಬಂದು ವೈಟ್ ಸ್ಟೋನಲ್ಲಿ ಮಾಡಿ ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಮಾಡಿದ್ದಾರೆ. ಕೆಳಗಡೆ ನೋಡಿ, ಪಿಂಕ್ ಅಂಡ್ ಗ್ರೀನ್ ಸ್ಟೋನು. ಮತ್ತು ಈ ಒಂದು ಮೆಟೀರಿಯಲಲ್ಲೇ, ಗೋಲ್ಡ್ ಪಾಲಿಶಲ್ಲೇ ಈ ಒಂದು ಇದನ್ನು ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಿಜವಾದ ಪೀಕಾಕ್ ಏನೋ ಅನ್ನೋ ರೀತಿಯಲ್ಲಿ ಮಾಡಿದೆ. ವರ್ಕ್ಮೆನ್ಶಿಪ್ ಅಂತೂ ಪರ್ಫೆಕ್ಟ್ ಆಗಿದೆ. ಬ್ಯಾಕ್ ಸೈಡ್ ನೋಡೋದಾದ್ರೆ ನೋಡಿ, ಇದು ಪುಷಪ್ ಟೈಪ್ ಇದೆ ಕಿವಿಗೆ ಓಲೆ. ಮತ್ತು ಇದು ಕಿವಿ ಹತ್ರ ಸೈಡ್ಗೆ ಹಿಂಗೆ ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಒಂದು ಹಾಕೊಂಡು ತೋರಿಸ್ತಾರೆ ನಮ್ಮ ಹುಡುಗಿರು. ನೋಡಿ, ಹಾಕೊಂಡಿದ್ದೆ ನಮ್ಮ ಹುಡುಗಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಬ್ಯಾಕ್ ಸೈಡ್ ನೋಡಿ, ಜಸ್ಟ್ ಇದನ್ನ ಪುಷ್ ಮಾಡಿದ್ದಾರೆ ಅಷ್ಟೇ. ನೋಡಿ, ಇದನ್ನ ಪುಷಪ್ ಹಾಕಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಅಷ್ಟೇ, ರಿಯಲ್ ಗೋಲ್ಡ್ ಥರನೇ ಕಾಣಿಸುತ್ತೆ. ರೇಟ್ ಕೇಳೋದಾದರೆ just three sixty rupees with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ದು ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ ಅನ್ನ ತಗೊಂಬಂದಿನಿ. ಲಾಂಗ್ ಸೆಟ್ ಸ್ನೇಹಿತರೆ. ನೀವೆಲ್ಲ ತುಂಬಾ ದಿವಸದಿಂದ ನಿರೀಕ್ಷೆ ಮಾಡ್ತಿದ್ದಂಥ ಸೆಟ್ಟು. ನೋಡ್ತಾ ಇದ್ದೀರಲ್ಲ, ಆ ಪಾಲಿಶಲ್ಲೇ ಗೊತ್ತಾಗುತ್ತೆ ಹೆವಿ ಕ್ವಾಲಿಟಿ ಅಂತ. ಕೆಳಗಡೆ ನೋಡ್ತಾ ಇರ್ಬೋದು. ಓ, ಇದಂತೂ ತುಂಬಾನೇ ಡಿಫ್ರೆಂಟ್ ಆಗಿದೆ. ಕೆಳಗಡೆ ಮೆರೂನ್ದು ಕ್ರಿಸ್ಟಲ್ ಬೀಡ್ಸನ್ನು ಹಾಕಿ ಅದ್ರ ಮೇಲ್ಗಡೆ ಗ್ರೀನ್ ಕ್ರಿಸ್ಟಲ್ನ ಒಂಥರ ಗೊಂಚಲು ಗೊಂಚಲು ಥರನೇ ಹಾಕಿದ್ದಾರೆ. ಆನಂತರ ನೋಡ್ತಾ ಇದ್ದೀರಲ್ಲ, ಪಿಂಕ್ ಅಂಡ್ ಗ್ರೀನ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಅದ್ರ ಮೇಲ್ಗಡೆ ಕಮಲದ ಮೇಲೆ ಲಕ್ಷ್ಮಿ ಕೂತಿರೋ ತರಹ ಮಾಡಿದ್ದಾರೆ. ಲಕ್ಷ್ಮಿ ಫೇಸು ಕ್ಲಿಯರ್ ಕಟ್ ಆಗಿ ಕಾರ್ವಿಂಗ್ ವರ್ಕ್ ತುಂಬಾನೇ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಬೋದು. ಅದ್ರ ಮೇಲ್ಗಡೆ ಫುಲ್ ಪ್ರಭಾವಳಿಯನ್ನ ಹಾಕಿ ಅದ್ರ ಮೇಲ್ಗಡೆ ಒಂದು ಸಣ್ಣ ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಮತ್ತೆ ಮತ್ತೆ ಡಬಲ್ ಲೈನಲ್ಲಿ ಸಣ್ಣ ಸಣ್ಣದು ಮಣಿಗಳನ್ನ ಹಾಕಿ ಅದ್ರ ಜೊತೆಗೆ ಜಾಲರ ಮಣಿಗಳು ದಪ್ಪ ದಪ್ಪದ ಹಾಕಿದ್ದಾರೆ. ಮಧ್ಯೆ ಮಧ್ಯೆ ಕ್ರಿಸ್ಟಲ್ ಬೀಡ್ಸು ನೋಡ್ತಾ ಇದ್ದೀರಲ್ಲ, ಪಿಂಕ್ ಕ್ರಿಸ್ಟಲ್ಲು ಮತ್ತೆ ಗ್ರೀನ್ ಕ್ರಿಸ್ಟಲ್ನ ಹಾಕಿದ್ದಾರೆ ದಪ್ಪ ದಪ್ಪದು. ಅದಕ್ಕೆ ವಿತ್ ಕ್ಯಾಪಿಂಗ್ ಅನ್ನ ಹಾಕಿದ್ದಾರೆ. ನೋಡಿ, ಲೆಂತ್ ಆಫ್ the chain ತುಂಬಾನೇ ಚೆನ್ನಾಗಿದೆ. ಆಲ್ಮೋಸ್ಟ್ ಎಕ್ಸ್ಟ್ರಾ ಚೈನನ್ನು ಸೇರಿಸಿ ತರ್ಟಿ ಇಂಚಸ್ ಬರುತ್ತೆ. ಎಕ್ಸ್ಟ್ರಾ ಚೈನ್ಗೂ ಕೂಡ ಸೇಮ್ ಪಾಲಿಶ್ ಇದೆ, ತ್ರೀ ಗ್ರಾಮ್ ಗೋಲ್ಡ್ದೇನೆ. ಸೊ ತ್ರೀ ರೌಂಡ್ ಪಾಲಿಶ್ ಆಗಿರುತ್ತೆ. ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಇದರ ರೇಟು ಟೂ ತೌಸಂಡ್ ಇದೆ, ಬಟ್ ಇದನ್ನು ಆಫರಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಮತ್ತು ಸಚ್ಚು ಫೋರ್ಟೀನ್ ಅನ್ನುವಂಥ ಪ್ರೋಮೋ ಕೋಡನ್ನು ಬಳಸಿದ್ರೆ ಮತ್ತೆ ಫೈವ್ ಪರ್ಸೆಂಟ್ ಸಿಗುತ್ತೆ. ಈ ಥರ ಆಫರನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಸ್ಟಾಕ್ ಲಿಮಿಟೆಡ್ ಇದೆ.
ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಸ್ಟೋನ್ ಬ್ಯಾಂಗಲ್ ಅನ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ಸೂಪರ್ ಡೂಪರ್ ಆಗಿದೆ, ಸಖತ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಎಷ್ಟು ಕ್ವಾಲಿಟಿ ಇದೆ ಅಂದರೆ ನಿಜವಾಗ್ಲೂ ನೀವು ಒಂದ್ಸರಿ ಹಾಕೊಂಡ್ರೆ ಚಿನ್ನದ ಅಲ್ವಾ ಅನ್ನೋದನ್ನು ಡೌಟ್ ಬಿಟ್ಬಿಡ್ತೀರಾ, ಅಷ್ಟು ಚೆನ್ನಾಗಿದೆ ಬ್ಯಾಂಗಲ್ಸು. ಇದರಲ್ಲಿ ನಿಮಗೆ ನಾಲ್ಕು ಬ್ಯಾಂಗಲ್ ಬೇಕಂದ್ರೂ ಸಿಗುತ್ತೆ, ಎರಡು ಬ್ಯಾಂಗಲ್ ಬೇಕಂದ್ರೂ ಸಿಗುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ, ಕಾಂಬಿನೇಷನ್ ಅಂತೂ ಮಸ್ತಾಗಿದೆ. ಅದರಲ್ಲೂ ಪಿಂಕ್ ಸ್ಟೋನು ಲೇಡೀಸ್ ಫೇವ್ರೇಟ್ ಅಂತ ಹೇಳ್ಬೋದು. ಸೊ ಅದರಲ್ಲಿ ನಾಲ್ಕು ಬ್ಯಾಂಗಲನ್ನು ತೊಗೊಬಂದಿನಿ. ಟೂ ಫೋರ್, ಟೂ ಸಿಕ್ಸ್ ಮತ್ತು ಟೂ ಏಯ್ಟ್ ಸೈಜಲ್ಲಿ ಸಿಗುತ್ತೆ. ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಬ್ಯಾಂಗಲನ್ನು ನಿಮ್ಮ ಒಂದು ಗಾಜಿನ ಬ್ಯಾಂಗಲ್ ಏನಿದೆ ಅದಕ್ಕಿಂತ ಒಂದು ಸೈಜ್ ಜಾಸ್ತಿ ತಗೊಳ್ಳಿ. ಅಕಸ್ಮಾತ್ ನಿಮಗೆ ಸೈಜ್ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ ಮಕ್ಕಳದು ಸ್ಕೂಲ್ದು ಸ್ಕೇಲ್ ಇರುತ್ತಲ್ಲ, ಅದರಲ್ಲಿ ಅಳತೆ ಮಾಡಿ ಕಳಿಸ್ಬಿಟ್ರೆ ನಾವು ಇಲ್ಲಿಂದನೇ ಕಳಿಸ್ಕೊಟ್ಬಿಡ್ತೀವಿ. ನೋಡಿ ಬ್ಯಾಂಗಲ್ ಎಷ್ಟು ದಪ್ಪ ಇದೆ ಅಂತ. ದಯವಿಟ್ಟು ಬ್ಯಾಂಗಲ್ನ ಎಕ್ಸ್ಚೇಂಜು ಅಥವಾ ರಿಟರ್ನು ಕೇಳಬೇಡಿ, ಎಕ್ಸ್ಚೇಂಜ್ ಇರೋದಿಲ್ಲ. ಮತ್ತು ಬ್ಯಾಂಗಲ್ದು ಹೆಸ್ ಹೆವಿ ದಪ್ಪ ಇದೆ ಮತ್ತು ಸ್ಟೋನು ಅಷ್ಟೇ ಚೆನ್ನಾಗಿದೆ. ಎರಡು ಬ್ಯಾಂಗಲ್ ಬೇಕಂದರೆ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇಲ್ಲ ನಾಲ್ಕು ಬ್ಯಾಂಗಲ್ಲು ತೊಗೊಳ್ತೀನಿ ಅಂದರೆ ನೈನ್ ಫಿಫ್ಟಿ ಆಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಈ ಥರ ಬ್ಯಾಂಗಲ್ಗಳು ಬರೋದೇ ರೇರು. ಬಂದಾಗ ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡ್ಬೇಕು ಸ್ನೇಹಿತರೆ. ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ಸೋಪ್ ವಾಟರ್ ಪರ್ಫ್ಯೂಮ್ ಹಾಕಿದ್ರೆ ಯಾವುದೇ ರೀತಿಯಾದಂಥ ವಾರಂಟಿ ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ. ಮತ್ತು S A C H fourteen ಅನ್ನುವಂತಹ ಪ್ರೋಮೋ ಕೋಡನ್ನು ಬಳಸಿ ಈ ತಿಂಗಳು ಎಂಡ್ವರೆಗೂ ನೀವು ಆರಾಮಾಗಿ ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಕೂಡ ಪಡ್ಕೋಬೋದು. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ರಿಯಲ್ ಗೋಲ್ಡ್ ಪಾಲಿಶ್ದು ಕೆಂಪು ಸ್ಟೋನ್ಗಳನ್ನು ಯೂಸ್ ಮಾಡಿ ವಿತ್ ಹೆವಿ ಕ್ವಾಲಿಟಿ ಪರ್ಲಲ್ಲಿ ಒಂದು ಸೂಪರ್ ಡೂಪರ್ ಆಗಿರುವಂಥ ಒಂದು ಜುಮ್ಕಾ ವಿತ್ ಮಾಟಿಯನ್ನು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಅಂತ ಹೇಳ್ಬೋದು. ನೋಡಿ ಕೆಳಗಡೆ ಬಂದು ಜುಮ್ಕಾ ಇದೆ, ಪರ್ಲ್ ಇದೆ, ವೈಟ್ ಸ್ಟೋನ್ ಇದೆ ಮತ್ತು ಪಿಂಕ್ ಸ್ಟೋನ್ ಇದೆ. ಅದ್ರ ಮೇಲ್ಗಡೆ ಕಮಲನ ಲೋಟಸನ್ನು ಮಾಡಿದ್ದಾರೆ, ವೈಟ್, ಗ್ರೀನು ಮತ್ತು ಪಿಂಕ್ ಸ್ಟೋನನ್ನು ಯೂಸ್ ಮಾಡಿ. ಮತ್ತು ಅದ್ರ ಮೇಲ್ಗಡೆ ನೋಡಿ, ಆ, ಆ ಕಡೆ ಈ ಕಡೆ ಎರಡೆರಡು ಪರ್ಲ್ಗಳನ್ನು ಹಾಕಿ ಮಿಡ್ಲಲ್ಲಿ ಡಾರ್ಕ್ ಪಿಂಕ್ ಸ್ಟೋನಲ್ಲಿ ಮಾಡಿದ್ದಾರೆ. ಸೊ ಇದು ನ್ಯಾಚುರಲ್ ಹೆಂಗೆ ಕಾಣಿಸುತ್ತೆ ಅನ್ನೋದು ಗೊತ್ತಾಗಲಿ ನಿಮಗೆ ಅಂತಲೇ ನಾನು ನ್ಯಾಚುರಲ್ ಬೆಳಕಲ್ಲಿ ಮಾಡ್ತಾ ಇದ್ದೀನಿ. ಸಖತ್ತಾಗಿದೆ ಸ್ನೇಹಿತರೆ. ಬ್ಯಾಕ್ ಸೈಡ್ ನೋಡೋದಾದರೆ ನೋಡಿ, ಪುಷಪ್ ಟೈಪ್ ಇರುತ್ತೆ. ಈ ಒಂದು ಜುಮ್ಕಗಳು ಏನು ಬರುತ್ತೆ ಈ ಕೆಂಪು ಸ್ಟೋನ್ದು, ಇದೆಲ್ಲನೂ ಪುಷಪ್ ಟೈಪೇ, ಥ್ರೆಡ್ ಟೈಪ್ ಬರೋದಿಲ್ಲ. ಇದಕ್ಕೂ ಚಿನ್ನಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಗೊತ್ತಾಗೋದಿಲ್ಲ ಸ್ನೇಹಿತರೆ. ನೋಡಿ ಚೈನು ಅಷ್ಟೇ, ಬ್ಯಾಕ್ ಸೈಡ್ಗೆ ಮೇಲ್ಗಡೆ ಹಾಕ್ಕೊಳ್ಳೋದಕ್ಕೆ ಸಖತ್ತಾಗಿದೆ ಚೈನು, ಹೆವಿ ಕ್ವಾಲಿಟಿ ಇದು. ಇದೆಲ್ಲ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟ್ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಮತ್ತು ಒಂದನೇ ತಾರೀಕುವರೆಗೂ ಸಚ್ಚು ಫೋರ್ಟೀನ್ ಅನ್ನುವಂಥ ಪ್ರೋಮೋ ಕೋಡನ್ನು ಬಳಸಿದ್ರೆ ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ಬಂದು ಶಾಪ್ಗೆ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಕಡಿಮೆ ಸ್ಟಾಕ್ ಸಿಗಿ ಇದೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನೆಕ್ಲೆಸ್ ಅನ್ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ತುಂಬಾ ಅಂದ್ರೆ ತುಂಬಾ ಪಾಪ್ಯುಲರ್ ಇರುವಂತಹ ಒಂದು ಟ್ರೆಂಡಿಂಗ್ ಇರುವಂತಹ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ನೀವು ಇದನ್ನೆಲ್ಲನೂ ತುಂಬಾ ಅಂದ್ರೆ ತುಂಬಾ ರೀಲ್ಸ್ ಅಲ್ಲಿ ನೋಡಿರ್ಬೋದು ಆ ತರಹ ನೆಕ್ಲೆಸ್ಸು. ಇದನ್ನ ಏನಂತ ಹೇಳ್ಬೋದು ಅಂದ್ರೆ ಇನ್ಫ್ಲೂಯೆನ್ಸರ್ಗಳು ಅಥವಾ ಏನು ನಟ ನಟಿಯರು ಹಾಕೊಳ್ಳುವಂತಹ ನೆಕ್ಲೆಸ್ ಅಂತ ಹೇಳ್ಬೋದು. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ನಮ್ಮಲ್ಲಿ ಯಾವುದನ್ನು ನಾನ್ ವಾರಂಟಿ ಐಟಮ್ಗಳನ್ನೇ ಮಾರೋದಿಲ್ಲ, ನಿಮಗೆಲ್ಲ ಚೆನ್ನಾಗಿ ಗೊತ್ತು. ವಾರಂಟಿ ಇರುವಂತಹ ಐಟಮ್ಗಳೇ. ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇದೆ. ಪೆಂಡೆಂಟ್ ನೋಡಿ, ಇದಕ್ಕೆ ಈ ಪೆಂಡೆಂಟ್ ಬಂದು ಕೆಂಪು ಸ್ಟೋನ್ ಇರುವಂತಹ ಪೆಂಡೆಂಟು, ಹೆವಿ ಕ್ವಾಲಿಟಿ ಇದೆ. ಇದನ್ನ ಲಾಸ್ಟ್ ಟೈಮು ನೀವು ನೋಡಿದ್ರಿ, ಈ ಥರದ ಇಯರಿಂಗ್ಸು ಕೂಡ ಬಂದಿತ್ತು. ಇದಕ್ಕೆ ಲೀಫ್ ಇರುವಂತಹ ಒಂದು ಕಾಸಿನ ಸರವನ್ನ ಹಾಕಿದ್ದಾರೆ. ಆ, ಕಾಸೊಳಗಡೆ ನೋಡ್ತಾ ಇರ್ಬೋದು ಲಕ್ಷ್ಮಿ ಇದೆ. ಸಖತ್ತಾಗಿದೆ ಸ್ನೇಹಿತರೆ ನೆಕ್ಲೆಸ್ ಅಂತೂ. ಇದನ್ನ ಆಫರ್ ರೇಟಲ್ಲಿ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದೀವಿ with all over Karnataka free shipping, cash on delivery ಇಲ್ಲ. ಬೇಕಂದ್ರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಆ, ಸ್ನೇಹಿತರೆ, ನೆನಪಲ್ಲಿರಲಿ, ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಒಂದನೇ ತಾರೀಕುವರೆಗೂ ನೀವು promo codes S A C H U big ಲೆಟ್ರಲ್ಲಿ ಹೊಡೆದು ಫೋರ್ಟೀನ್ ಅಂತ ಹೊಡೆದ್ರೆ ನಿಮಗೆ ಎಕ್ಸ್ಟ್ರಾ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡ್ಗೆ ದಾರನೂ ಕೂಡ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ A D stone pendant with necklace ಅನ್ನ ತಗೊಂಡಿನಿ. ಸಖತ್ತಾಗಿದೆ ಸ್ನೇಹಿತರೆ. ಪೆಂಡೆಂಟ್ ಅನ್ನ ನೋಡ್ತಾ ಇದ್ದೀರಲ್ಲ, ದಪ್ಪ ದಪ್ಪದು ಪರ್ಲ್ ಅನ್ನ ಹಾಕಿದ್ರೆ ಆಲ್ಮೋಸ್ಟ್ ಒಂದು ಐದು ಲೇಯರ್ ಸಣ್ಣ ಸಣ್ಣ ಸ್ಟೋನ್ಗಳನ್ನ ಹಾಕಿದ್ದಾರೆ. ವೈಟ್ ಸ್ಟೋನು ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ ಸ್ನೇಹಿತರೆ. ಮೇಲ್ಗಡೆ ನೋಡಿ, ವೈಟ್ ಸ್ಟೋನ್ ಅಲ್ಲೇ ಫ್ಲವರ್ ಅನ್ನ ಮಾಡಿದ್ದಾರೆ. ಬರೀ ಸ್ಟೋನ್ ತಗೊಂಡ್ರೆ ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಆಗುತ್ತೆ. ಆ ತರಹ ಒಂದು ಪೆಂಡೆಂಟು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಆ ತರಹ ಒಂದು ಪೆಂಡೆಂಟ್ ಸ್ನೇಹಿತರೆ, ಇದು ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ. ಅದಕ್ಕೆ ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ, ಪಟ್ಟಿ ಚೈನನ್ನು. ಮತ್ತು ಈ ಪೆಂಡೆಂಟ್ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ನೀವು ಪೆಂಡೆಂಟ್ನ ಆರಾಮಾಗಿ ರಿಮೂವ್ ಮಾಡ್ಬೋದು, ಬೇರೆದಕ್ಕೆ ಹಾಕೋಬೋದು. ಈವನ್ ಚೈನನ್ನು ಅಷ್ಟೇ. ಈ ಥರ ರಿಮೂವೇಬಲ್ ಪೆಂಡೆಂಟ್ ಇರುವಂತಹ ಒಂದು ಚೈನ್ಗಳು ಬರೋದು ನಕ್ಲೆಸ್ಗಳು ತುಂಬಾನೇ ರೇರು. ಇದು ಸಖತ್ತಾಗಿದೆ ಸ್ನೇಹಿತರೆ. ಲೈಟನ್ ಬೆಳಕಿಗೆ ಮಿರಮಿರ ಅಂತ ಮಿಂಚ್ತಿದೆ. ಈ ಥರ ಏಡಿ ಸ್ಟೋನ್ದು ನೆಕ್ಲೆಸ್ಗಳು ತುಂಬಾನೇ ಕಾಸ್ಟ್ಲಿ ಇದಾವೆ. ನೋಡಿ ಹೆಂಗಿದೆ, ಮಿರಮಿರ ಅಂತ ಮಿಂಚ್ತಿದೆ. ರೇಟ್ ಕೇಳೋದಾದ್ರೆ ಜಸ್ಟ್ ತ್ರೀ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇದೆ. ಸಚ್ಚು ಫೋರ್ಟೀನ್ ಅನ್ನುವಂತಹ ಒಂದು ಕೋ ಪ್ರೋಮೋ ಕೋಡನ್ನು ಬಳಸಿದ್ರೆ ಮತ್ತೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಸ್ಟಾಕ್ ಇರೋವರೆಗೂ ಮಾತ್ರ ಆಫರ್ ಇರುತ್ತೆ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಏಡಿ ಸ್ಟೋನಲ್ಲಿ ತುಂಬ ಅಂದರೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಬಿಗ್ ಸೈಜ್ ಇರುವಂತಹ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಸಖತ್ತಾಗಿದೆ. ಕೆಳಗಡೆ ನೋಡಿ ಪೆಂಡೆಂಟ್ ಹೆಂಗಿದೆ ಅಂತ. ಸುತ್ತಲೂ ವೈಟ್ ಸ್ಟೋನ್ ಇದ್ರೆ ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಇದೆ. ಅದ್ರ ಮೇಲ್ಗಡೆ ಮೂರು ಎಲೆಗಳನ್ನು ಹಾಕಿರೋ ರೀತಿಯಲ್ಲಿ ಸ್ಟೋನಲ್ಲೇ ಡಿಸೈನನ್ನು ಮಾಡಿದ್ದಾರೆ. ಅದ್ರ ಮೇಲ್ಗಡೆ ನೋಡಿ ಸ್ನೇಹಿತರೆ, ಒಂಥರ ಪೀಕಾಕ್ ರೆಕ್ಕೆ ಬಿಚ್ಕೊಂಡಿರೋ ಥರ ಇದೆ. ಬಟ್ ಆದರೆ ಪೀಕಾಕ್ ಅಲ್ಲ ಇದು, ಒಂಥರ ಫ್ಲವರು. ಫ್ಲವರ್ ಮೇಲ್ಗಡೆ ಸಕ್ಕತ್ತಾಗಿದೆ ಸ್ನೇಹಿತರೆ ಡಿಸೈನ್. ಪರ್ಲನ್ನು ಕೂಡ ಹಾಕಿ ಡಿಸೈನನ್ನು ಮಾಡಿದ್ದಾರೆ. Almost pearl, white stone, green stone ಎಲ್ಲಾನು ಯೂಸ್ ಮಾಡಿದ್ದಾರೆ. ಒಂದು ಐದಾರು ತರಹದ ಸ್ಟೋನ್ ಕಟಿಂಗ್ಸನ್ನು ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ಪುಷಪ್ ಟೈಪ್ ಇರುತ್ತೆ. ಇದು ಯಾವ ಬೇಸ್ಡ್ ಅಂತ ಹೇಳಿದ್ರೆ ಕಾಪರ್ ಬೇಸ್ಡ್ ಆಗಿರುತ್ತೆ. ಸೊ ಇದು ಡ್ಯಾಮೇಜ್ ಆಗೋದು, ಕಲರ್ ಶೇಡ್ ಆಗೋದು ಆ ಥರ ಚಾನ್ಸಸ್ಸೇ ಇಲ್ಲ. ಆಮೇಲೆ ನೀವು ಆ ಒಂದು ಇದನ್ನು ನೋಡ್ತಾ ಇರ್ಬೋದು ಸ್ಟೋನ್ನ. ಇವೆಲ್ಲ ರಿಯಲ್ ಸ್ಟೋನ್ಗಳು. ಸೊ ಹಾಗಾಗಿ ಮಿರಮಿರ ಅಂತ ಮಿಂಚ್ತಾ ಇದ್ದಾವೆ, ಪ್ಲಾಸ್ಟಿಕ್ ಸ್ಟೋನ್ ಅಲ್ಲ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಪುಷ್ ಪುಷಪ್ ಟೈಪ್ ಇರುತ್ತೆ ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ. ರೇಟ್ ಕೇಳೋದಾದರೆ ಜಸ್ಟ್ ತ್ರೀ ಸಿಕ್ಸ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಬುಗುಡಿಯನ್ನು ತೊಗೊಂಬಂದಿನಿ. ಏನು ಸರ್ ಇವತ್ತು ವಿಶೇಷವಾಗಿ ಬುಗುಡಿಯನ್ನು ತೋರಿಸ್ತಿದ್ದೀರಾ, ಯಾಕೆಂದರೆ ಈಗ ಆಲ್ರೆಡಿ ತುಂಬ ಸರಿ ವಿಡಿಯೋ ಮಾಡಿದ್ದೀರಾ, ಮತ್ತೆ ತೋರಿಸ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ಬೋದು. ಸ್ನೇಹಿತರೆ, ಇದನ್ನು ಆಫರಲ್ಲಿ ತೊಗೊಂಬಂದಿದ್ದೀವಿ. ನೋಡಿ ಹೆಂಗಿದೆ ಅಂತ. ಕೆಳಗಡೆ ಪರ್ಲ್ಗಳಿದ್ರೆ ಮೇಲ್ಗಡೆ ಫ್ಲವರ್ ಫ್ಲವರ್ ಟೈಪು ಒಂದು ಒಂದು ಐದು ಫ್ಲವರ್ಗಳನ್ನು ಮಾಡಿದ್ದಾರೆ. ಮತ್ತು ಮೇಲ್ಗಡೆ ಕೆಳಗಡೆ ಡಿಸೈನ್ ತುಂಬ ಚೆನ್ನಾಗಿದೆ. ಪ್ಯೂರ್ ಕಾಪರ್ದಾಗಿರುತ್ತೆ, ಅದ್ರ ಮೇಲ್ಗಡೆ ಗೋಲ್ಡ್ ಪಾಲಿಶ್ ಮಾಡಿರ್ತಾರೆ. ಸೊ ನಿಮಗೆ ಡ್ಯಾಮೇಜ್ ಆಗೋದು, ಕಪ್ಪಾಗೋದು ಈ ತರಹ ಚಾನ್ಸಸ್ಸೇ ಇಲ್ಲ ಸ್ನೇಹಿತರೆ. ಮತ್ತು ನೋಡಿ, ಇದನ್ನು ಜಸ್ಟ್ ಕಿವಿಗೆ ಹಾಕ್ಬಿಟ್ಟು ಪ್ರೆಸ್ ಮಾಡಿದ್ರೆ ಸಾಕು, ಕುತ್ಕೊಳ್ಳುತ್ತೆ. ಸಖತ್ತಾಗಿದೆ ಸ್ನೇಹಿತರೆ. ಇದನ್ನು ಲಾಸ್ಟ್ ಟೈಮ್ ಎಲ್ಲಾನು ನೀವು ನೋಡಿದ ಹಾಗೆ ರೇಟ್ನ ತ್ರೀ ಹಂಡ್ರೆಡ್ ರುಪೀಸ್ ಇತ್ತು. ಇವತ್ತು ಆಫರಲ್ಲಿ ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಆಫರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ, ಸ್ಟಾಕ್ ಇರೋವರೆಗೂ ಮಾತ್ರ ಆಫರ್ ಇರುತ್ತೆ.